NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ನ್ಯಾಯಾಲಯದ ಆವರಣದಲ್ಲಿ ಪರಿಸರ ದಿನಾಚರಣೆ ಸಸಿಗಳ ವಿತರಣೆ ಮೂಲಕ ಆಚರಣೆ. ಮನೆಗೊಂದು ಸಸಿ ಬೆಳೆಸುವ ಮೂಲಕ ಜೀವರಾಶಿಗಳನ್ನು ಉಳಿಸಿ: ನ್ಯಾಯಾಧೀಶೆ ತಯ್ಯಾಬ್ ಸುಲ್ತಾನ್. ಜೇವರ್ಗಿ: ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಜೇವರ್ಗಿ ನ್ಯಾಯಾಲಯದ ಆವರಣದಲ್ಲಿ ತಾಲೂಕು ಕಾನೂನು ಸೇವೆಗಳ ಪ್ರಾಧಿಕಾರ ಹಾಗೂ ಅರಣ್ಯ ಇಲಾಖೆ ಸಂಯುಕ್ತ ಆಶ್ರಯದಲ್ಲಿ ಪರಿಸರ ದಿನವನ್ನು ಸಸಿಗಳ ವಿತರಣೆ ಮೂಲಕ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ನ್ಯಾಯಾಲಯದ ಸಿಬ್ಬಂದಿಗಳು, ನ್ಯಾಯವಾದಿಗಳು ಮತ್ತು ನ್ಯಾಯಾಂಗ ಅಧಿಕೃತರಿಗೆ ಸಸಿಗಳನ್ನು ವಿತರಣೆ ಮಾಡುವ ಮೂಲಕ ಪರಿಸರ ಸಂರಕ್ಷಣೆಗೆ ಹೆಜ್ಜೆ ಇಟ್ಟರು. ಪ್ರತಿಯೊಬ್ಬರು ತಮ್ಮ ಮನೆಗೆ ಒಂದು ಸಸಿ ನೆಟ್ಟು ಅದನ್ನು ಬೆಳೆಸುವುದರ ಮೂಲಕ ಪರಿಸರವನ್ನು ರಕ್ಷಿಸಬೇಕು. ಇದರಿಂದ ಜೀವರಾಶಿಗಳನ್ನು ಉಳಿಸಬಹುದಾಗಿದೆ ಎಂದು ಹಿರಿಯ ಶ್ರೇಣಿಯ ನ್ಯಾಯಾಧೀಶೆ ಗೌರವಾನ್ವಿತ ತಯ್ಯಾಬ್ ಸುಲ್ತಾನ್ ಅವರು ಹೇಳಿದರು. ಕಾರ್ಯಕ್ರಮದಲ್ಲಿ ತಾಲೂಕು ಸಂಘದ ಅಧ್ಯಕ್ಷ MI Sagur, ಕಾರ್ಯದರ್ಶಿ ಬಸವರಾಜ್ ಕೊಂಬಿ, ಉಪಾಧ್ಯಕ್ಷ ರಾಮನಾಥ್ ಭಂಡಾರಿ, ವಿಜಯಕುಮಾರ್ ನರಿಬೋಳ್, ಕಿರಿಯ ಶ್ರೇಣಿಯ ನ್ಯಾಯಾಧೀಶರಾದ ಗೌರವ ಕಾಶಿನಾಥ್ ಉಪ್ಪಾರ್, ಸರ್ಕಾರಿ ಸಹಾಯಕ ಅಭಿಯೋಜಕ ನಾಗವೇಣಿ ಧನ್ಯ ಹಾಗೂ ಉಪವಲಯ ಅರಣ್ಯಾಧಿಕಾರಿ ಸಚಿನ್ ಬಿರಾದಾರ್ ಸೇರಿದಂತೆ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ನ್ಯಾಯವಾದಿಗಳಾದ SB Yankanchi, Raju Muddadagi, Gururaj Balabatti, YG Patil, SB Kuntoji Math, Appasaheb Kolur, Parashuram Muddabal, Appamutya Mudya, Mallikarjun Sonnad, Hunaserai Natikar ಹಾಗೂ ನ್ಯಾಯಾಲಯದ ಸಿಬ್ಬಂದಿ ವರ್ಗದವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಹೆಸರು ಬರ್ದಾಕ್ಬಿಡಿ ಸರ್, ಜಾಲಿ ಕಟ್ಟಿ.
ರಾಜು ಬಿಡು, ರಾಜು.
ಸರ್ ರಾಜು ಸರ್, ಬರ್ರಿ. ಏ ಬರ್ರಿ, ನೀವು ಬರ್ರಿ. ಏ ಬರ್ರಿ.
ಬರ್ರಿ ಬರ್ರಿ, ಅದು ಪೂರ ಮುಚ್ಚ. ಏ.
ಹೋದ್ ಲೈನ್ ರೀ, ಗಿಡಗಳು ಕೇಬಲ್ ರೀ.
ಬರ್ರಿ ಬರ್ರಿ ರಾಜು.
ಇಲ್ಲಿ ಕೋರ್ಟ್ ಒಳಗೆ ರೀ.
ಎಲ್ಲರದು ಎಲ್ಲರದು.
ಕಂಬದ ಲೈನ್ ಬುಡಕ್ ತಗೊಂಡಿಲ್ರಿ. ಫಾರೆಸ್ಟ್ದವರು ಗಿಡ ಹಚ್ಚಕ್ ಬಂದು ಇದು ಮಾಡ್ಯಾರಿ, ಕಟ್ ಆಗೈತೆ ಸರ್.
ಯಾಕಂದ್ರೆ ಹೆಂಗಾರ ಜಗ್ತಾರೆ.
ಸಮಾಜ ಕಳಿಸ್ಕೊಡಕ್ಕೆ.
ಜಗ್ ರಾಜು, ಜಗ್. ಬರ್ರಿ ಅಪ್ಪ ಸರ್, ಬರ್ರಿ. ರಾಜು, ಅಪ್ಪ ಸಾಬ್ ಸರ್ ಕೊಡು. ಇಲ್ಲ, ಅಪ್ಪ ಸಾಬ್ ಸರ್ ಕೊಡು. ಇಲ್ಲಿ ಇಲ್ಲಿ ಇಲ್ಲಿ. ಕಡೆ ಜಗ್ರಿ ಜಗ್.
ಯಾರಿಲ್ಲ ಅಂದ್ರೆ ಕೋರ್ಟ್ನಾಗ ಅವ್ರು ಇರ್ತಾರೆ.
ಅವ್ರ
ಇಲ್ಲ, ಅವರು ಸಾಫ್ಟ್ ಅದ, ಸಮಿತಿನೂ ಸಾಫ್ಟ್.
ಮಲ್ಲ.
ಸಣ್ಣದಾರ ಸಣ್ಣದಾರ.
ಸರ್, same sir, senior junior ಇಬ್ರು ಸೇಮ್ ಸರ್ ಇಲ್ಲಿ.
ನೀರ್ ಹಾಕಿ ಮೇಡಮ್.
ಎಸ್.
ನೀರ್ ಹಾಕಿ, ನೀರ್ ಹಾಕಿ.
ಮೇಡಮ್ ರೆಕಾರ್ಡ್ ನೋಡಿ ಮೇಡಮ್.
ಮೋಟಿ ಹೇಳಿ ಸೇಮ ಹೋಗಿ ಮಕ್ಕಳ ರಾತ್ರಿ. ಅಲ್ಲಿ ಬಂದ್ರೆ ಒಮ್ಮೆ ಮನೆಗೆ ಹೋಗ್ಬಿಡ್ತಾರ ಅವ್ರು. ನೀರು ಕುಡಿಯಲ್ರಿ. ತಾಲೂಕು ಕಾನೂನು ಸೇವೆಗಳ ಸಮಿತಿ ಜೇವರ್ಗಿ, ವಕೀಲರ ಸಂಘ ಜೇವರ್ಗಿ ಮತ್ತು ಅರಣ್ಯ ಇಲಾಖೆಯವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಪ್ರಯುಕ್ತ ಕಾನೂನು ಸೇವೆಗಳ ಸಮಿತಿ ಜೇವರ್ಗಿ, ವಕೀಲರ ಸಂಘ ಜೇವರ್ಗಿ ಮತ್ತು ಅರಣ್ಯ ಇಲಾಖೆಯವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಪ್ರಯುಕ್ತ ಕಾನೂನು ಸಾಕ್ಷರತಾ ಕಾರ್ಯಕ್ರಮ ಇವತ್ತು ನ್ಯಾಯಾಲಯದ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ.
ಒಂದು ನಿಮಿಷ.
ಈ ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಗೌರವಾನ್ವಿತ ನ್ಯಾಯಾಧೀಶರಂತ ಶ್ರೀಮತಿ ತಯಾಬಾ ಸುಲ್ತಾನ್ ಅವರು ವಹಿಸಿಕೊಂಡಿದ್ದಾರೆ. ಅವರು ವಹಿಸಿಕೊಳ್ಳುವಂತ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಅದೇ ರೀತಿ ನಮ್ಮ ವಕೀಲರ ಸಂಘದ ಅಧ್ಯಕ್ಷರಂತ MI Sugur ಅವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಬೇಕಂತ ಕೇಳ್ಕೊಳ್ತೇನೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಗೌರವಾನ್ವಿತ ನ್ಯಾಯಾಧೀಶರಾದಂಥ ಕಾಶಿನಾಥ್ ಉಪ್ಪರ ಸರ್ ಸಹ ಅತಿಥಿಗಳಾಗಿ ಇಲ್ಲಿ ವಹಿಸಿಕೊಳ್ಬೇಕು. ಅದೇ ರೀತಿ ನಮ್ಮ ಸರ್ಕಾರಿ ಸಹಾಯಕ ಅಭಿಯೋಜಕರಾದಂಥ ಶ್ರೀಮತಿ ನಾಗವಾಣಿ ದನ್ನ ಹಾಗೂ ಬಸಲಿಂಗಮ್ಮ ಅವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಂತ ಕೇಳ್ಕೊಳ್ತೇನೆ. ಅದೇ ರೀತಿ ಇನ್ನು ಹಿರಿಯ ವಕೀಲರಾದಂಥ ಪ್ರಾಣೇಶ್ ಕುಲಕರ್ಣಿ, SB Enkanchi, Gurunath Balabatti ಮತ್ತು ಕಾರ್ಯಕ್ರಮದ ಉಪನ್ಯಾಸಕರಂತ ಸಚಿನ್ ಬಿರಾದಾರ್ ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ನಾವೆಲ್ಲ ಪರಿಸರವನ್ನು ಉಳಿಸೋಣ ಮತ್ತು ಬೆಳೆಸೋಣ ಅಂತ ಉದ್ದೇಶದಿಂದ ಈ ಕಾರ್ಯಕ್ರಮ ಇಡೀ ದೇಶಾದ್ಯಂತ ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ನಾವೆಲ್ಲರೂ ಈ ಪರಿಸರವನ್ನು ಉಳಿಸುವ ಸಲುವಾಗಿ ಈ ವಕೀಲರ ಪಾತ್ರ ಸಮಾಜದಲ್ಲಿ ಎಷ್ಟು ಮುಖ್ಯ ಇದೋ ಈ ಪರಿಸರ ಕಾಪಾಡೋದು ಸಹ ಅಷ್ಟೇ ಮುಖ್ಯವಾದಂಥ ಕೆಲಸ ಇದೆ ಅಂತ ಈ ಮೂಲಕ ತಮ್ಮಲ್ಲಿ ಹೇಳ್ತೇನೆ. ಹಾಗೂ ಇವತ್ತಿನ ದಿವಸ ನಮ್ಮ ನ್ಯಾಯಾಲಯದಲ್ಲಿರುವಂಥ ವಕೀಲರು ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರು ನಮ್ಮ ನ್ಯಾಯಾಲಯದಲ್ಲಿ ಇವತ್ತು ಹಾಜರಾಗಿ ಈ ಒಂದು ಸಸಿಯನ್ನು ನಡೆಸುವುದರ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅದೇ ರೀತಿ ಈ ನಮ್ಮ ನ್ಯಾಯಾಲಯದಲ್ಲಿ ಸಸಿ ತಂದುಕೊಟ್ಟಿರುವಂತಹ ಅರಣ್ಯ ಇಲಾಖೆಯವರು ಅವರಿಗೆ ಒಂದು ಧನ್ಯವಾದ ಸಲ್ಲಿಸುತ್ತಾ ಈ ಸಸಿಗಳನ್ನು ವಕೀಲರನ್ನು ತೆಗೆದುಕೊಂಡು ಹೋಗಿ ತಮ್ಮ ಮನೆಯಲ್ಲಿ ಹಚ್ಚಬೇಕು. ಇವತ್ತು ನಮ್ಮ ನಿಮ್ಮ ಮನೆಯಲ್ಲಿ ಹಚ್ಚಬೇಕು, ನಿಮ್ಮ ನಿಮ್ಮ ಮನೆಯಲ್ಲಿ ನಡಬೇಕು. ಇದು ನಮ್ಮ ಹಿರಿಯ ಶ್ರೇಣಿ ನ್ಯಾಯಾಧೀಶರ ಒಂದು ಆಜ್ಞೆ ಇದೆ. ಆಜ್ಞೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ, ಯಾಕೆಂದ್ರೆ ಅದು ನಮ್ಮ ಕರ್ತವ್ಯವೂ ಇದೆ. ಇವತ್ತು ನ್ಯಾಯಾಧೀಶರೇ ನಿಮ್ಗೆ ಗಿಡವನ್ನು ಹಂಚ್ತಾ ಇದ್ದಾರೆ, ಅದನ್ನು ಪ್ರತಿಯೊಬ್ಬ ವಕೀಲ ತೆಗೆದುಕೊಂಡು ಹೋಗಿ ತಮ್ಮ ಮನೆಯಲ್ಲಿ ಹಚ್ಚಬೇಕಂತ ಕೇಳ್ಕೊಳ್ತೇನೆ. ಅಧ್ಯಕ್ಷರು ಬರ್ಬೇಕು, MI Sugur ಅವರು.
ತಗೊಂಬರ್ಬೇಕು.
ಗಣವರಿಗೆ ಕೊಡ್ರಿ. ಹಣ್ಣುಗಳ ರಾಜ ಮಾವು ಅಂತ ಹೇಳ್ತಾ ಇದ್ದೀವಿ. ಇವತ್ತು ಮಾವಿನ ಹಣ್ಣನ್ನು ಅಧ್ಯಕ್ಷರಿಗೆ ಕೊಡೋ ಮುಖಾಂತರ ನ್ಯಾಯಾಧೀಶರು ಸಸ್ಯ ನೀಡಿದ್ದಾರೆ. ಅದೇ ರೀತಿ ನಮ್ಮ ಗೌರವಾನ್ವಿತ ನ್ಯಾಯಾಧೀಶರಾದ ಕಾಶಿನಾಥ್ ಉಪ್ಪರ್ ಸರ್ ಅವರು ನನಗೆ ಕೊಡ್ಬೇಕಂತ ಕೇಳ್ತೇನೆ, ನಾನೇ ತಗೊಳ್ತೇನೆ. ಧನ್ಯವಾದ ಸರ್. ನಮ್ಮ ಉಪಾಧ್ಯಕ್ಷರಂತ RB Bhandari ಅವರಿಗೆ ಮೇಡಮ್ ಅವರು ಇನ್ನೊಂದು ಸಸಿ ಕೊಡಬೇಕಂತ ಕೇಳ್ಕೊಳ್ತೇನೆ.
ಅದೇ ರೀತಿ ಕುಂಟೋಜಿ ಮಠ ವಕೀಲರಿಗೆ ನಮ್ಮ ನಾಗಮಣಿ ದಾನ ಮೇಡಮ್ ಅವರು ಸಸಿ ನೀಡಬೇಕು ಕೇಳ್ಕೊಳ್ತೇನೆ. ಅದೇ ರೀತಿ ನಮ್ಮ.